ಪ್ರಶ್ನೆಯನ್ನ ಕ್ರಮ ಸಂಖ್ಯೆ 2324ನೇ ಪ್ರಶ್ನೆಗೆ, ಚುಕ್ಕೆ ಗುರುತಿನ ಪ್ರಶ್ನೆಗೆ ನಾನು ಉತ್ತರವನ್ನು ಬಯಸಿದ್ದೆ. ಮಾನ್ಯ ಗಣಿಗಾರಿಕೆ ಸಚಿವರಿಂದ ನಾನು ಉತ್ತರವನ್ನು ಬಯಸಿದ್ದೆ.
ಅಧ್ಯಕ್ಷರೇ, ಉತ್ತರವನ್ನ ಒದಗಿಸಲಾಗಿದೆ.
ಅಧ್ಯಕ್ಷರೇ, ಉತ್ತರವನ್ನೇನೋ ಕೊಟ್ಟಿದ್ದಾರೆ. ಒಂದು, ನನ್ನ ಭಾಗದ ರೈತರಿಗೆ ಆಗ್ತಿರುವ, ಅಡಿಕೆ ಬೆಳೆಗಾರ ರೈತರಿಗೆ ಆಗ್ತಿರುವ ಅನ್ಯಾಯದ ಬಗ್ಗೆ ನಾನು ಧ್ವನಿ ಎತ್ತಿದ್ರೆ ಈ ಉತ್ತರ ಬಹಳ ಅಸಮಂಜಸವಾಗೈತಿ ಅಂತಕ್ಕಂಥ ನನ್ನ ಭಾವನೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಕೊಟ್ಟಿರ್ತಕ್ಕಂಥ ಉತ್ತರ ಅಡಿಕೆ ಬೆಳೆಯ ಸಾಂಪ್ರದಾಯಿಕವಾಗಿ ಮಲೆನಾಡು ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಸೂಕ್ತವಾದ ಬೆಳೆಯಾಗಿದೆ. ಆದ್ದರಿಂದ ಮೈದಾನ ಪ್ರದೇಶಗಳಲ್ಲಿ ಮಳೆ ಮತ್ತು ನೀರಿನ ಕೊರತೆ ಇರುವುದರಿಂದ ಅಡಿಕೆ ಬೆಳೆಯನ್ನು ಬೆಳೆಸಲು ತೋಟಗಾರಿಕೆ ಇಲಾಖೆ ಪ್ರೋತ್ಸಾಹ ನೀಡುವುದಿಲ್ಲ ಅಂತ ಕೊಟ್ಟಿದ್ದಾರೆ ಉತ್ತರ. ಹಾಗಾದ್ರೆ ನಮ್ಮ ಮಾನ್ಯ ಮಂತ್ರಿಗಳ ಜಿಲ್ಲೆಯಲ್ಲೇ ಚನ್ನಗಿರಿ, ನಮ್ಮ ಸ್ನೇಹಿತರಾದ ಬಸಣ್ಣವರ ಕ್ಷೇತ್ರದಲ್ಲಿ, ಅದು ಕೂಡ ಬಯಲುಸೀಮೆಗೆ ಸೇರುತ್ತೆ. ಅಲ್ಲಿ ಮಾತ್ರ ನಿಮಗೆ NREG ಎಲ್ಲ ಸ್ಕೀಮ್ಗಳಿಗೂ ಅವಕಾಶ ಸಿಕ್ಕಿದೆ, ಅದು ಮಲೆನಾಡಲ್ಲ. ಅಂದ್ರೆ ಆಮೇಲೆ ನಮ್ಮ ರಾಣೆಬೆನ್ನೂರು ಹಾವೇರಿ ಜಿಲ್ಲೆಯಲ್ಲಿ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಬೊಮ್ಮಾಯಿಯವರ ಕ್ಷೇತ್ರ, ಅದು ಕಪ್ಪು ಭೂಮಿ, ಅಲ್ಲಿ ಅಡಿಕೆಗೆ ಸೂಕ್ತವಾಗಿಲ್ಲ. ಅಲ್ಲಿ ಕೂಡ ನೀರಿನ ಒಂದು ಮೂಲನೂ ಇಲ್ಲ. ಅಲ್ಲಿ ನೀವೆಲ್ಲ ಈ ಒಂದು NRG ಸ್ಕೀಮ್ಗಳು, ಬೆಳೆ ವಿಮೆ ಎಲ್ಲವನ್ನೂ ಕೊಡ್ತಾ ಇದ್ದೀರ. ಅಂದರೆ ನಾನು ಒಂದು ಪ್ರಶ್ನೆಯನ್ನು ನಾನು ಅಧ್ಯಕ್ಷ ಕೇಳಬೇಕು, ಏನು ಕೇಳಬೇಕು ಅಂತಂದ್ರೆ, ಈ ಒಂದು ಮನೆ ಇದು ಅನುಕೂಲಗಳನ್ನು ಮುಖ್ಯಮಂತ್ರಿ ಅಥವಾ ಮಂತ್ರಿ ಆದ್ರೆ ಮಾತ್ರ ಸಿಗುತ್ತಾ? ಹಂಗಾದ್ರೆ ಅಧ್ಯಕ್ಷರೇ, ನಾನು ದಯಮಾಡಿ ಮುಖ್ಯಮಂತ್ರಿ ಹೇಳಿ ನನ್ನೂ ಮಂತ್ರಿ ಮಾಡಿಕೊಡಿ. ಯಾಕಂತಂದ್ರೆ ನನ್ನ ಭಾಗದ ರೈತರಿಗೆ ಅನ್ಯಾಯ ಆಗುತ್ತೆ. ನೀವು ಮಂತ್ರಿ ಆದ್ರೆ ಮಾತ್ರ ಕೆಲಸ ಮಾಡ್ತೀರ, ನನಗೂ ಮಂತ್ರಿ ಮಾಡ್ರಿ.
ಓಕೆ, ಮಂತ್ರಿ ಮಾಡುವ ಒಂದು 4 ಸಲ ಗೆದ್ದು ಬನ್ನಿ.
ಆಮೇಲೆ ಅದಕ್ಕೆಲ್ಲ ನಾನು ಕಳಕಳಿ ಏನಂದ್ರೆ, ನನ್ನ ಭಾಗದ ರೈತರಿಗೆ ಹೇಳ್ಬಿಡ್ತೀನಿ ಸರ್, ಅಂಕಿಅಂಶ ಇದೆ ಇಲ್ಲ ನನ್ನ ಹತ್ರ. ನನ್ನ ಭಾಗದ ರೈತರಿಗೆ ಎಷ್ಟು ಅನ್ಯಾಯ ಆಗಿದೆ ಅನ್ನೋದನ್ನು ನಾನು ಹೇಳ್ತೀನಿ.
ಪ್ರಕಾಶ್, ನಮ್ಮಲ್ಲಿ ಒಂದೇ ಸಲ ಗೆದ್ರು ಮುಖ್ಯಮಂತ್ರಿ
ಒಂದು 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 ನೋಡಿ ಸರ್,
ಸರ್, ಒಂದ್ಸರಿ ಗೆದ್ದವರಿಗೆ ಮುಖ್ಯಮಂತ್ರಿ ಮಾಡಿರಿ, ಯಾಕೆ 4 ಸರಿ ಗೆಲ್ಬೇಕು ಅವರು?
NREG ಸ್ಕೀಮಲ್ಲಿ ಅಡಿಕೆ ಬೆಳೆಗೆ 64,000 ರೂಪಾಯಿ ಪರ್ ಎಕರೆ ಕೊಡ್ತಾರೆ. ನನ್ನ ಕ್ಷೇತ್ರದಲ್ಲಿ 7,000 ಎಕರೆ ಅಡಿಕೆ ಬೆಳೆಗಾರರು ಇದ್ದಾರೆ. 45 ಕೋಟಿ ರೂಪಾಯಿ ಅಲ್ಲಿ ನನ್ನ ಭಾಗದ ರೈತರಿಗೆ ವಂಚನೆ ಆಗಿದೆ. ಅದೇ ರೀತಿ ಡ್ರಿಪ್ಗೆ ಏನು ಸಬ್ಸಿಡಿಯನ್ನು ಕೊಡ್ತಾರೆ, ಅಲ್ಲಿ 27,000 ಪರ್ ಎಕರೆ ಕೊಡ್ತಾರೆ.
ಓಕೆ.
ನನ್ನ ಕ್ಷೇತ್ರದಲ್ಲಿ 19ರಿಂದ 20 ಕೋಟಿ ಲಾಸ್ ಆಗಿದೆ ನನ್ನ ರೈತರಿಗೆ. ಬೆಳೆ ವಿಮೆ ಕೂಡ ಇದಕ್ಕಿಲ್ಲ ನನ್ನ ತಾಲೂಕಿನಲ್ಲಿ. 12,000ರಿಂದ 58,000 ಬೆಳೆ ವಿಮೆಗೆ ಬರ್ತಕ್ಕಂಥದ್ದು. ಇಲ್ಲಿ ಕೂಡ ನನ್ನ ಭಾಗದ ರೈತರಿಗೆ 30 ಕೋಟಿ ವಂಚನೆ ಆಗಿದೆ. ಪ್ರತಿ ವರ್ಷ ನನ್ನ ಭಾಗದ ಅಡಿಕೆ ಬೆಳೆಗಾರರಿಗೆ 95 ಕೋಟಿಯಿಂದ 100 ಕೋಟಿ ವಂಚನೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ತಮ್ಮೆಲ್ಲರ ಗಣನೆಗೆ ತಂದು ದಯಮಾಡಿ ನನ್ನ ಮಂತ್ರಿ ಮಾಡಬೇಕು ಅಂತ ಹೇಳಿ ನನ್ನ ಮಾತು.
ಓಕೆ.